ಹೌದು.
ಅದಕ್ಕೇನು ಮಾತಾಡ್ಲಿಲ್ಲ.
ಹಾ.
ನಾ ಪ್ರಧಾನ ಪ್ರಕೃತಿ ಶೂನ್ಯದಾಗ ಅದಾಳು.
ಹೌದ್.
ಹಾ, ಇದಕ್ಕೇನು ಮಾತಾಡ್ತಿ ಮಾತಾಡಂದಳಕ್ಕೆ.
ಹಾ.
ಹೌದಲ್ವ?
ಹೌದು.
ಒಟ್ಟ ಹದಿನೆಂಟು ಪುರಾಣದಾಗ ಬರ್ದಿಟ್ಟಾರ ಜ್ಞಾನಿಗಳ.
ಏನ್ ಬರ್ದಾರ?
ನಿಮ್ಮ ಪ್ರ ಆದಿ ಅಂದ್ರ ಶೂನ್ಯ ಅಂದ್ರೆ ಎದಕ್ಕಂದಾರು?
ಹಾ.
ಏನೂ ಇಲ್ದಾರ್ದಾಗ ಮೊಟ್ಟ ಮೊದಲು ಇದ್ದಿದ್ದಕ್ಕೆ ಶೂನ್ಯ ಅಂದಾರ.
ಹೌದು.
ನಿಮ್ಮವ್ವ ಪ್ರಕೃತಿಕ್ಕಿಂತ ಮೊದಲ.
ನಿಮ್ಮವನ್ ಕಿತ್ತ ಮೊದಲ.
ಹಾ, ಹಿಂಗ ಪುರಾಣದಾಗ ಹಿಂಗ್ ಕೊಟ್ರನೆ ಬಿಡು, ಮತ್ತೆ ಇಲ್ದ್ರ ಅತ್ತ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ ನಾನು.
ಹಾ, ಹಿಂಗ ಹಡ್ಯಾ.
ಹೌದಿಲ್ಲ?
ಹೌದು.
ಅದಕ್ಕ ಹದಿನೆಂಟು ಪುರಾಣದಾಗ ನಿಮ್ಮ ಅವ್ವ ಪ್ರಕೃತಿಗಿಂತ ಮೊದಲು ನಮ್ಮಪ್ಪ ಪರಮಾತ್ಮ ಅದ ಅನ್ನೋಂಗ ಪುರಾಣದಾಗ ಬರ್ದಿಟ್ಟಾರ.
ಹಾ. ಹೌದು ಹೌದು ಹೌದು.
ಹದಿನೆಂಟು ಪುರಾಣದಾಗ ನೀ ಆದಿ ಶೂನ್ಯದಾಗ ಅಂದ್ರೇನ ನಿನಕಿಂತ ಹಿಂದ ನಮ್ಮ ಅಪ್ಪ ಅದಾನ.
ಹಾ. ಹೌದ್. ಹಾ.
ನಾ ಅನಾದಿ ಕಲ್ಪೇಶ್ವರ ಇಟ್ಟನ.
ಇಟ್ಟನ.
ಏನ ಕಲ್ಪೇಶಕ್ಕಿಂತ ಮೊದಲ ನಮ್ಮವ್ವ ಹಿಂತಕ್ಕೆ ಅದಾಳ ಅನ್ನೋಂಗಿತ್ತು.
ಹಾ. ಮೊದಲ
ಸಡ್ ಹೊಡಿಯ ಇಲ್ದ್ರ ಸುಮ್ಮ ಹಾಡ ಹಾಡು ಮನೆಗೆ ನಡೆದು ಬಿಡು ಹುಗ್ಗಿ ಉಂಡು.
ಹಡ್ಯಾ. ಸೋಮ್ ಮುಚ್ಕೊಂಡು ಹಡ ಹಿಡ್ದು ನಮ್ಮವ್ವ ತಳೆದವ್ವ ಅಂತೇಳಿ ಗಪ್ಪ ಹೋಗ್ಬಿಡುದು.
ಈ ದೇಶದ ಪ್ರಧಾನ ಮಂತ್ರಿ ಒಳಗ ಹೆಣ್ಣು ಮಕ್ಕಳು ಎಷ್ಟು ಮಂದಿ ಪ್ರಧಾನಿ ಆಗ್ಯಾರು, ಗಂಡು ಮಕ್ಕಳು ಎಷ್ಟು ಮಂದಿ ಪ್ರಧಾನಿ ಆಗ್ಯಾರ.
ಹಡ್ಯಾ. ಹಾ.
ಈ ರಾಜ್ಯದ ಸಿ ಎಂಗಳೊಳಗ ಹೆಣ್ಣು ಮಕ್ಕಳು ಎಷ್ಟು ಮಂದಿ ಸಿ ಎಂಗಳಾಗ್ಯಾರು, ಗಂಡು ಮಕ್ಕಳು ಎಷ್ಟು ಮಂದಿ ಸಿ ಎಂಗಳಾಗ್ಯಾರು.
ಹೌದ್. ಗಂಡ ಮಕ್ಕಳ. ಹೌದು.
ಹಿಂಗ ಪ್ರತಿಯೊಂದರಾಗ ಗಂಡು ಮಕ್ಕಳು ಹೆಚ್ಚದಾರ ಕರೆ ಹೆಣ್ಣು ಮಕ್ಕಳು ಒಟ್ಟ ಹೆಚ್ಚಿಲ್ಲ.
ಹಾ.
ಭಾಳ ಮಾತಾಡಿ ದೈವಕ್ಕೆ ವಜ್ತಕ್ಕಂಥ ಮಾತಿಲ್ಲ.
ಹಾ. ಇಲ್ಲ ಇಲ್ಲ.
ಯಥಾ ಪ್ರಕಾರ ಇನ್ನೈತಿ ನೋಡಿ ಚಾಲ ಹಾಡುನು.
ಹಾಡಿ.
ಚಾಲ ಹಾಡಿ ಮುಂದೆ ಸರ್ಜೋಡಿ ಕಲಾವಂತರು ಹೆಂಗೆ ಬರ್ತಾರೆ, ಏನು ಮಾತಾಡ್ತಾರೆ ನೋಡುನು.
ಹಾ.
ಇನ್ನೊಂದ್ ಎರಡು ಮಾತು ಮಾತಾಡ್ಯಾರ.
ಏನ್ ಮಾಡ್ಯಾರು?
ಏನಿಲ್ಲ ಏನಿಲ್ಲ ಅಂತಾರ ಅವ್ರು.
ಮಾಮನಂತೆ ಕಟ್ಟಿಂ ಟೆಮ್ಮೆಲ್ಲ.
ಹೌದಲ್ಲ?
ಹೌದು.
ಹದಿನೆಂಟು ಪುರಾಣದಾಗ ನಮ್ಮ ಅಪ್ಪ ಹಂಗ
ಹಾ ಹಾ, ನಮ್ಮಪ್ಪ ಅಂದ.
ಏನ ನಿನಗ್ ಏನ್ ಬೇಕಾಗೈತೆ ಅದನ್ನ ಹೇಳ ನನಗೆ ಮೊದಲ.
ಹಾ. ಹಡ್ಯಾ.
ನಿನಗ್ ಬಂಗಾರದ ಬೇಕಾರ ಬಂಗಾರದ ಕೊಡ್ತಾನ,
ಕೆಬ್ಬಣ ಬೇಕಾರ ಕೆಬ್ಬಣ ಕೊಡ್ತಾನ,
ಕಟ್ಗಿದ್ ಬೇಕಾರ ಕಟ್ಗಿದ್ ಕೊಡ್ತಾನ,
ಬಿಳಿ ಗುಣಿಕಿದ್ ಬೇಕಾರ ಬಿಳಿ ಗುಣಿಕಿದ್ ಕೊಡ್ತಾನ.
ಯಾವ್ದು ಬೇಕಲ್ಲ ಅದನ್ನ ಕೊಡ್ತನು. ಇಲ್ಲ ಅಂದ್ ಬೇಡ, ಇಲ್ಲ ಅನ್ನೋ ಹುಡುಗನ ಅಲ್ಲ.
ಹೌದ್.
ಹುಡುಗರೊಳಗೆ ಹುಡುಗರು ಬ್ಯಾರೆ ಬೇರೆ ನಮೂನಿ ಇರ್ತಾರು, ಎಚ್ಚರ್ಲಿ ಹಾಡ.
ಹಾ, ಚಿದಾನಂದ ಬೇರೆ, ಇಟ್ಟಲ್ ಮಸ್ತರ ಬೇರೆ, ಸೂರ್ಯನ ಬೇರೆ.
ನಾ ಮಾತು ಹೇರ ಬಿರ್ಸಕತ್ತಿದನ ಹೇಳುದ್ ದೊಡ್ಡ ಮಾತಲ್ಲ.
ಹಾ. ಹೌದು.
ಮಾ ಹೆಣ್ಮಕ್ಳು ಕೂತಾರ ತಾಯಿ ಸಿರಿ, ತಪ್ಪಬಾರ್ದು ಲೆಕ್ಕ.
ಹಾ.
ಏನ ಮಾತು ನೀ ಮತ್ತು ಬಂದು ಅದನ್ನ ಹಾಡಿಯ, ಮುಂದಿನ ಪಾಯಕ್ ಪುರಾಣ ತಗೊಂಬರ್ತನ, ಪುರಾಣ ತಗೊಂಬಂದ ನಿನ್ನ ಜಾಡಿಸ್ತಾನ ಮಾತು.
ಹೌದು. ಹಾ. ಹಡ ಹಡ.
ಹೌದಲ್ಲ?
ಹೌದಾ?
ಅದಕ್ಕೆ ಭಾಳ ಮಾತಾಡಿ ದೇವಕ್ಕೆ ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲಪ್ಪ.
ಹೌದಲ್ಲ?
ಹಾ.
ಯಥಾ ಪ್ರಕಾರ ಐತಿ ನೋಡಿ ಚಾಲ ಹಾಡಿ.
ಚಾಲ ಹಾಡಿ.
ನಗು ನಿನಗು ಹತ್ತಲಿ ಕನಪಾನ, ನಿಡಗುಂದಿ ಹೆಣ್ಣ ನಿಡಗುಂದಿ ಹೆಣ್ಣ ಹೊಡೆಯ ಬ್ಯಾಡ ಕಣ್ಣ, ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಕಣ್ಣ ಹೊಡೆದು ಯಾಕ ಅನುಮಾನ? ಆ.
ಆ ಯಾಕ ಅನುಮಾನ ನನಗೂ ನಿನಗೂ ಹತ್ತಲಿ ಕನಪಾನ. ನಿಡಗುಂದಿ ಏ ನಿಡಗುಂದಿ ಅಣ್ಣ ನಿಡಗುಂದಿ ಅಣ್ಣ ಒಡೆಯ ಬ್ಯಾಡ ಕರ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳ್ಕೊ ಬ್ಯಾಡ ಮಾನ, ಹುಡುಗಿ ಕಳ್ಕೊ ಬ್ಯಾಡ ಮಾನ.
ಯಾಕ ಅನುಮಾನ ಆ ಯಾಕ ಅನುಮಾನ ನನಗೂ ನಿನಗೂ ಹತ್ತಲಿ ಕನಪಾನ.
ಉಮಾನ ಕಣಪ
ನಿಡಗುಂದಿ ಹೆಣ್ಣ ನಿಡಗುಂದಿ ಹೆಣ್ಣ ಹೊಡಿಯ ಬ್ಯಾಡ ಕರ್ಣ.
ಕರ್ಣ
ಕಂಡ ಕಂಡವರಿಗೆಲ್ಲ ಕರ್ಣ ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಕಣ್ಣ ಹೊಡೆದು ಯಾಕ ಅನುಮಾನ ಆ ಯಾಕ ಅನುಮಾನ ನನಗೂ ನಿನಗೂ ಹತ್ತಲಿ ಕನಪಾನ. ನಿಡಗುಂದಿ ಅಣ್ಣ ನಿಡಗುಂದಿ ಅಣ್ಣ ಒಡೆಯ ಬ್ಯಾಡ ಕರ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳ್ಕೊ ಬ್ಯಾಡ ಮಾನ, ಗೆಳತಿ ಕಳ್ಕೊ ಬ್ಯಾಡ ಮಾನ.
ಏ ಹೆಣ್ಣ ಹೆಚ್ಚಂತ ಯಾಕ ಹಲಬತಿ ಮಾಡಿ ನೀನು ಕದನ.
ಕದನ
ಯಾವ ಮಾಡಿನಿ ಹಿಂಬರಕಿ ಹೋಗ್ಯಾರ ಹೇಳಲದ ಎಷ್ಟೋ ಜನ.
ಹೇಳಲದೆ ಎಷ್ಟು ಜನ.
ಬೇಡು ಬಿಗುಮಾನ
ನಾ
ಆ ಬೇಡು ಬಿಗುಮಾನ ಇಲ್ಲಂದ್ರ ಗೆಳತಿ ಆಗತಿ ಅವಮಾನ.
ಮಾನ ಆಗತಿ ಅವಮಾನ.
ನಿಡಗುಂದಿ ಹೆಣ್ಣ ನಿಡಗುಂದಿ ಹೆಣ್ಣ ಹೊಡೆಯ ಬ್ಯಾಡ ಕರ್ಣ.
ಕರ್ಣ
ಕಂಡ ಕಂಡವರಿಗೆಲ್ಲ ಕರ್ಣ ಹೊಡೆದು ಕಳಕೋ ಬ್ಯಾಡ ಮಾನ, ನೀ ಕಳಕೋ ಬ್ಯಾಡ ಮಾನ.
ಮಾನ ಯಾಕ ಅನುಮಾನ ಆ ಯಾಕ ಅನುಮಾನ ನನಗೂ ನಿನಗೂ ಹತ್ತಲಿ ಕಣಪನ. ನಿಡಗುಂದಿ ಅಣ್ಣ ಕಡಿಯ ಬ್ಯಾಡ ಕಣ್ಣ ಕಂಡ ಕಣ.
ಏ ಸೌಮಿನಿ ಎಂಬುವ ನಿಮ್ಮಾಯ ಹೆಣ್ಣ ನೋಡಲಿಲ್ಲ ಗಂಡನ, ಗಂಡನ ಬಿಟ್ಟು ಕಂಡ ಕಂಡವರ ಜೋಡಿ ಮಾಡ್ಯಾಳು ಜೀವನ.
ಜೀವನ.
ಹೋಗ್ಯಾವ ಕರ್ಣ. ಆ ಹೋಗ್ಯಾವ ಕರ್ಣ ಕಳಕೊಂಡಾಳ ತಾಳೊಂದೆ ಸವನ.
ಕರ್ಣ ಒಂದೇ ಸವನ.
ಜೀವದ ಗೆಳತಿ ಜೀವದ ಗೆಳತಿ ಜೀವ ಹಿಂಡು, ಈ ಜೀವನವೆಲ್ಲ ನನ್ನ ಬಿಟ್ಟು ಹೇಗೆ ಬಾಳುತ್ತೀಯ, ನೀ ಹೇಗೆ ಬಾಳುತ್ತೀಯ?
ಹಿಂಡುತ್ತೀಯ ಬಿಟ್ಟು ತೀಯ ಯಾಕ ಅನುಮಾನ? ಆ, ಯಾಕ ಅನುಮಾನ? ನನಗೂ ನಿನಗೂ ಹತ್ತಲಿ ಕಣಪಾನ. ನಿಡಗುಂದಿ ಅಣ್ಣ ನಿಡಗುಂದಿ ಅಣ್ಣ ಕಡಿಯ ಬ್ಯಾಡ ಕಣ್ಣ. ಕಂಡ ಕಂಡವರಿಗೆಲ್ಲ ಕಣ್ಣ ಹೊಡೆದು ಕಳ್ಕೊ ಬ್ಯಾಡ ಮಾನ, ಹುಡುಗಿ ಕಳ್ಕೊ ಬ್ಯಾಡ ಮಾನ.